Kodagu Dhwani digital media, ಇದು ಕೊಡಗಿನ number 1 YouTube channel.
Railway barricade ಕಾಮಗಾರಿ ಆರಂಭಿಸಿ ಕಾಡಾನೆಗಳ ಉಪಟಳ ತಡೆಯಿರಿ ಎಂದ ಕೊಲ್ಲಿರ ಬೋಪಣ್ಣ. ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ರೈಲ್ವೆ ಬ್ಯಾರಿಕೇಡ್ ಕಂದಕ ನಿರ್ಮಾಣಕ್ಕೆ 21 ಕೋಟಿ ಅನುದಾನ ನೀಡಿದ್ದಾರೆ. ಬಿ.ಶೆಟ್ಟಿಗೇರಿ ವ್ಯಾಪ್ತಿಗೆ 3.5 ಕೋಟಿ ಅನುದಾನ ನೀಡಿದ್ದಾರೆ. ಕೂಡಲೇ ಕಾಮಗಾರಿ ಆರಂಭಿಸಲು ಮನವಿ ಮಾಡಿದ ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಈ ಬಾರಿ ಅತಿ ಹೆಚ್ಚು ಮಳೆ ಬಿದ್ದಿದೆ, ರಸ್ತೆಗಳು ಹಾಳಾಗಿವೆ. ಮುಂದೆ ಕಾಂಕ್ರೀಟ್ ರಸ್ತೆಗೆ ಒತ್ತು ನೀಡಲು ಮನವಿ ಮಾಡಿದ ಬೋಪಣ್ಣ. ಶಾಸಕ ಎ.ಎಸ್. ಪೊನ್ನಣ್ಣ ನಿರೀಕ್ಷೆಗೂ ಮೀರಿ ಅನುದಾನ ನೀಡಿದ್ದಾರೆ. ವಿಪರೀತ ಮಳೆಯಿಂದ ರಸ್ತೆ ಹಾಳಾಗಿದೆ. ಜಿಲ್ಲಾಡಳಿತ ಗ್ರಾಮೀಣ ಪ್ರದೇಶಗಳಿಗೆ ಹೆಚ್ಚಿನ ಅನುದಾನ ಮೀಸಲಿಡುವಂತೆ ಮನವಿ ಮಾಡಿದ ಅಧ್ಯಕ್ಷರು. ರಸ್ತೆ ಬದಿಯಲ್ಲಿನ ತೋಟದ ಮಾಲೀಕರು ಬೇಲಿ ಒತ್ತುವರಿ ಮಾಡುವುದು ಸರಿಯಲ್ಲ. ರಸ್ತೆ ಬದಿಯನ್ನು ಒತ್ತುವರಿ ಮಾಡಿದವರ ಮೇಲೆ ಜಿಲ್ಲಾಡಳಿತ ಕ್ರಮ ಜರುಗಿಸಲಿ ಎಂದ ಕೊಲ್ಲಿರ ಬೋಪಣ್ಣ. ಅಸ್ಸಾಂ ಕಾರ್ಮಿಕರ ಮೇಲೆ ತೋಟದ ಮಾಲೀಕರು, ರೈತರು ಎಚ್ಚರಿಕೆ ವಹಿಸಬೇಕು ಎಂದು ಮನವಿ ಮಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ರೈತರ ಬೆಳೆಗಾರರ ಸಹಾಯಕ್ಕೆ ಜಿಲ್ಲಾಡಳಿತ ಮುಂದೆ ಬರುವಂತೆ ಮನವಿ ಮಾಡಿದ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಉಮೇಶ್ ಕೇಚಮಯ್ಯ. ಮಳೆಯಿಂದ ಕಾಫಿ, ಕರಿಮೆಣಸಿನ ಬೆಳೆಗಳಿಗೆ ಹಾನಿಯಾಗಿದೆ ಎಂದ ಉಮೇಶ್ ಕೇಚಮಯ್ಯ. ದಾಖಲೆಯ ಮಳೆಯಿಂದ ರೈತರು, ಬೆಳೆಗಾರರು, ಕಾರ್ಮಿಕರು ಕಷ್ಟಕ್ಕೆ ಸಿಲುಕಿದ್ದಾರೆ.
ನಾನು ಕೊಲ್ಲಿರ ಬೋಪಣ್ಣ ಅಂತೇಳಿ ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೀನಿ. ಇವರು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದರು ಉಮೇಶ್ ಕೇಚಮಯ್ಯ ಅಂತೇಳಿ, ಇವರು ಸುಬ್ರಹ್ಮಣ್ಯ ಅಂತೇಳಿ, ಇವರು ಜಗನ್ ಅಂತೇಳಿ, ಮತ್ತು ಇವರು ಮನೋಜ್, ಮತ್ತು ಇವರು ರೋಷನ್, ಮತ್ತು ಮಾದಪ್ಪ ಅಂತೇಳಿದ್ದಾರೆ. ನಾವು ನಮ್ಮ ಊರಿನ ಬಿ.ಶೆಟ್ಟಿಗೇರಿದು ಇವತ್ತು ಏನು ಸಮಸ್ಯೆ ಇದೆ ಅದರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀವಿ. ಅದಕ್ಕೆ ನಾವು ಹೇಳ್ತೀವಿ. ಮೊದಲನೇದಾಗಿ ನಾವು ಹೇಳಬೇಕಾದ್ರೆ ಆನೆದು ಸಮಸ್ಯೆ. ಇವತ್ತು ಎಷ್ಟರ ಮಟ್ಟಿಗೆ ಆನೆದ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಇವತ್ತು ಒಂದು ಕಡೆಯಿಂದ ಓಡಿಸಿದರೆ ಇನ್ನೊಂದು ಕಡೆ ಹೋಗಿ ಸೇರ್ಕೊಳ್ತದೆ. ಸುಮಾರು 10-15 ಆನೆಗಳು ಒಂದು ತಿಂಗಳಿಂದ ಇಲ್ಲೇ ಬೀಡ್ಬಿಟ್ಬಿಟ್ಟಿದೆ. ಅದನ್ನು ಏನಾದರೂ ಮಾಡಿ ಓಡಿಸುವಂಥ ವ್ಯವಸ್ಥೆ ಹೇಗಾದರೂ ಫಾರೆಸ್ಟ್ ಅವರು ಸಹ ಅವರನ್ನು ಏನು ಹೇಳೋಂಗಿಲ್ಲ, ಅವರು ಬಂದು ಯಾವಾಗಲೂ ಓಡಿಸ್ತಾ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಇಲ್ಲಿ ಕುಟ್ಟಂದಿಂದ ಓಡಿಸಿದ್ರೆ ಬಿ.ಶೆಟ್ಟಿಗೇರಿ, ಬಿ.ಶೆಟ್ಟಿಗೇರಿಯಿಂದ ಓಡಿಸಿದ್ರೆ ಕೊಂಗಣ, ಕೊಂಗಣದಿಂದ ಓಡಿಸಿದ್ರೆ ಮತ್ತೆ ಕುಟ್ಟಂದಿಗೆ, ಇದು ಇಲ್ಲೇ ಸುತ್ತಾ ಇದೆ. ಅದಕ್ಕೆ ನಾವು ಈಗಾಗಲೇ ನಮ್ಮ ಶಾಸಕರು ಹೇಳಿದ್ದಾರೆ, ನಮಗೆ ಬ್ಯಾರಿಗೇಡ್ ಮತ್ತು ಇದು ಗುದ್ಲಿ ಪೂಜೆ ಮಾಡಿದ್ದಾರೆ. ಅದೇನೋ ಕಾಮಗಾರಿ ಸ್ವಲ್ಪ ಲೇಟಾಗಿದೆ. ಅಧಿಕಾರಿಗಳು ಸಹ ಇದನ್ನು ಆದಷ್ಟು ಬೇಗ ಇದನ್ನು ಕಾರ್ಯರೂಪಕ್ಕೆ ತರಬೇಕು. ಮಳೆ ಬಿಟ್ಟೊಡನೆ ಕಾರ್ಯರೂಪಕ್ಕೆ ತಂದರೆ ನಮ್ಮ ಇಲ್ಲಿ ಪಾಪದ ರೈತರು ಇವತ್ತು ತುಂಬ ಸಂಕಷ್ಟದಲ್ಲಿದ್ದಾರೆ.
ಜೀವಕ್ಕೂ ಅಪಾಯ.
ಮತ್ತು ಶಾಲಾ ಮಕ್ಕಳು ಶಾಲೆಗೆ ಹೋಗ್ತಾಯಿಲ್ಲ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂತಂದರೆ ಆನೆ ಇದೆ ಅಂತ ಹೇಳಿ ತುಂಬ ಮಕ್ಕಳನ್ನ ಶಾಲೆಗೆ ಕಳಿಸ್ತಾಯಿಲ್ಲ. ವಿದ್ಯಾಭ್ಯಾಸದಿಂದ ವಂಚನೆ ಆಗ್ತಾಯಿದ್ದಾರೆ. ಅದನ್ನು ಸಹ ನಾವು ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ದಯವಿಟ್ಟು ನಾನು ಮನವಿ ಮಾಡ್ತಾಯಿದ್ದೀನಿ, ಹೇಗಾದರೂ ಮಾಡಿ ಒಂದು ಸೋಲಾರ್ ಫೆನ್ಸಿಂಗ್ ಇಲ್ಲ ಅಂತಂದರೆ ಬ್ಯಾರಿಗೇಡ್. ಇದಕ್ಕೆ ಈಗಾಗಲೇ ನಮ್ಮ ಶಾಸಕರು 21 ಕೋಟಿ ಹಣವನ್ನು ಕೊಡಗಿಗೆ ತಂದಿದ್ದಾರೆ. ಅದನ್ನು ಆದಷ್ಟು ಬೇಗ ನಮ್ಮ ಬಿ.ಶೆಟ್ಟಿಗೇರಿ ಪಂಚಾಯತಿಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಅವರಿಗೆ ಮನವಿ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಚಾರ ರಸ್ತೆದ ಬಗ್ಗೆ. ಇವತ್ತು ನಮಗೆ ನಮ್ಮ ಶಾಸಕರು ಕೊಡಗಿಗೆ ಬೇಕಾದಷ್ಟು ಹಣವನ್ನು ತಂದಿದ್ದಾರೆ. ಅದು ಇದುವರೆಗೆ ನಾವು ಕೇಳಿದಷ್ಟು ಹಣವನ್ನು ತಂದಿದ್ದಾರೆ. ಅದರಲ್ಲೂ ಬಿ.ಶೆಟ್ಟಿಗೇರಿ, ವಿಶೇಷವಾಗಿ ಬಿ.ಶೆಟ್ಟಿಗೇರಿಗೆ ಇವತ್ತು ಹಣ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ನಮ್ಮಲ್ಲಿ ಪ್ರಾಬ್ಲಮ್ ಏನು, ಹಣ ಕೊಟ್ಟಿದ್ದಾರೆ, ರಸ್ತೆ ಕಾಮಗಾರಿ ನಡೆದಿದೆ. ಆದರೆ ರಸ್ತೆಯಲ್ಲಿ ಏನಾಗಿದೆ ಅಂತ ಇವತ್ತು ಇರುವ ಜಾಗನ ಮತ್ತೆ ಕಾಂಪೌಂಡ್, ರಸ್ತೆ ಬದಿಗೆ ಕಾಂಪೌಂಡ್ ಕಟ್ಟೋದು, ಬೇಲಿ ಹಾಕೋ, ಹಳೆ ಬೇಲಿ ತೆಗೆದು ಮತ್ತೆ ರಸ್ತೆ ಬದಿಗೆ ಬೇಲಿ ಹಾಕೋದು, ಇದನ್ನು ನಾವು ಕಾಡಾಖಂಡಿತವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಬರೀ ನಮ್ಮ ಪಂಚಾಯತಿ ಮಾತ್ರ ಅಲ್ಲ, ಇಡೀ ಕೊಡಗಿನಲ್ಲಿ ಇದೊಂದು ಏನೋ ಇವರಿಗೆ ಏನು ಅರ್ಧ ಅಡಿ ಒಂದೇ ಅಡಿ ಜಾಗದಲ್ಲಿ ಇವರಿಗೆ ಏನಾಗಬೇಕು ಅಂತ ಗೊತ್ತಿಲ್ಲ. ಇವರು ಅದನ್ನು ನಮ್ಮ ಜಿಲ್ಲಾಡಳಿತ ಇದನ್ನು ಮೊದಲು ನಾವು ಅದನ್ನು ತಡೆ ಹಿಡಿಬೇಕಾಗ್ತದೆ. ಇನ್ನೊಂದು ಗ್ರಾಮ ಪಂಚಾಯತಿ, ಏನು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ರಸ್ತೆ ನಾವು 30 ಅಡಿ ಬೇಕು ಅಂತೇಳಿ ನಾವು ಇವತ್ತು ಏನು ನಮ್ಮ ಬಿ.ಶೆಟ್ಟಿಗೆಯಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಜಿಲ್ಲಾ ಪಂಚಾಯತಿ ಮತ್ತು PWD ರಸ್ತೆ 40 ಅಡಿ. ಎಲ್ಲ ಕಡೆಯೂ ಇದನ್ನು ಮಾಡಿದಲ್ಲಿ ನಮ್ಮ ಶಾಸಕರು ಏನು ಅನುದಾನ ತಂದಿದ್ದಾರೆ ಅದನ್ನು ಸಮರ್ಪಕವಾಗಿ ಮಾಡಲಿಕ್ಕೆ ಅವರಿಗೆ ಒಳ್ಳೆ ಏನಾಗ್ತದೆ, ಚರಂಡಿ ಇಲ್ಲ, ಅವರು ಇವತ್ತು ಡಾಮರೀಕರಣ ಮಾಡಿ ಹೋಗಿರ್ತಾರೆ. ಅದು ಇವತ್ತು ಮಾಡಿ ಹೋದ ನಮಗೆ ಮೊನ್ನೆ ಒಂದೇ ದಿವಸ 14 ಇಂಚು ಮಳೆ ಹೊಡೆದಿದೆ. ಈ ಮಳೆ ಹೊಡೆದು ಏನು ತಾರು ಕೆಲಸ ಮಾಡಿದ್ದಾರೆ ಅದೆಲ್ಲ ಮಳೆ ಹೊಡೆದು ಎದ್ದೋಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಯಾವ ಗುತ್ತಿಗೆದಾರರ ಮೇಲೆ ಆರೋಪ ಮಾಡ್ತಾಯಿಲ್ಲ, ರೋಡಲ್ಲಿ ಚರಂಡಿ ಇಲ್ಲ. ಈ ಚರಂಡಿಯನ್ನು ತೆಗಿಬೇಕು ಅಂತ ಹೇಳಿದ್ರೆ ಎಲ್ಲ ಕಡೆ ನಾವು ಇವತ್ತು ರೋಡನ್ನು ಅಗಲೀಕರಣ ಮಾಡಬೇಕಾಗ್ತದೆ. ಎಲ್ಲ ಜನಗಳಲ್ಲಿ ನಾನೊಂದು ಮನವಿ, ಏನು ನಿಮ್ಮದು 2 ಅಡಿ 3 ಅಡಿ ಜಾಗದಲ್ಲಿ ಯಾರಿಗೂ ಯಾವುದೇ ತೊಂದರೆ ಆಗೋದಿಲ್ಲ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಅಧ್ಯಕ್ಷರು ಮತ್ತು PDO ಅವರು ಸೇರಿ ಆಗಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾ ಆಡಳಿತಕ್ಕೆ, ತಹಶೀಲ್ದಾರಿಗೆ ಅವರಿಗೆ ಕಂಪ್ಲೇಂಟ್ ಕೊಡ್ಬೋದು. ಪೊಲೀಸ್ ಅವರ ಮುಖಾಂತರ ಅದನ್ನು ಬಿಡಿಸುವಂಥ ವ್ಯವಸ್ಥೆ ಮಾಡಿ ಎಲ್ಲ ಕೊಡಗು ನಿಜವಾಗ್ಲೂ ರಸ್ತೆ ಒಂದು ಚೆನ್ನಾಗಿದ್ದರೆ ಕೊಡಗು ಎಲ್ಲ ವಿಚಾರದಲ್ಲಿ ಚೆನ್ನಾಗಿರ್ತದೆ. ಇದನ್ನು ಶಾಸಕರು ಸಹ ಇದನ್ನು ಗಂಭೀರವಾಗಿ ತಗೊಂಡು ಇದನ್ನು ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಹೇಳ್ಬೇಕಾಗ್ತದೆ. ಇದನ್ನು ಬಿಡಿಸುವಂಥ ಒಂದು ವ್ಯವಸ್ಥೆ ಆಗಲಿ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಗದ್ದೆ, ಇವತ್ತು ತುಂಬ ನಮ್ಮಲ್ಲೇ ತುಂಬ ಗದ್ದೆಗಳಿದೆ. ಇವತ್ತು ಎಲ್ಲ ಗದ್ದೆಗಳನ್ನು ಇವತ್ತು ಪಾಳು ಬಿಟ್ಬಿಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದರೆ ಕಾಡು ಪ್ರಾಣಿಗಳ ಉಪಟಳ, ಅದು ವಿಶೇಷವಾಗಿ ಆನೆಗಳಿಂದ. ಏನು ಅಡಿಕೆ ನೆಟ್ಟರು ಇರೋದಿಲ್ಲ, ಗದ್ದೆ ಇದು ಪ್ಯಾಡಿ ಅಂತೂ ನಡಲಿಕ್ಕೆ ಆಗದ ಪರಿಸ್ಥಿತಿ ನಮ್ಮ ಬಿ ಶೆಟ್ಟಿಗೇರಿ ಪಂಚಾಯತಿಲಿ ಆಗ್ಬಿಟ್ಟಿದೆ. ಇವತ್ತು ಅಕ್ಕಿ ರೇಟ್ ಗಗನಕ್ಕೇರಿದೆ. ಇವತ್ತು ಗದ್ದೆ ನೆಟ್ಟರೆ ಪಾಪದ ರೈತರು ಇವತ್ತು ಬದುಕುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅದರಿಂದ ಈ ಗದ್ದೆದು ಸಹ ಇದೊಂದು ವಿಚಾರಕ್ಕೆ ಬರ್ತದೆ. ಇನ್ನೊಂದು ನಾಲ್ಕನೇ ವಿಚಾರ ಏನಂತ ಹೇಳಿದ್ರೆ, ಅಸ್ಸಾಂ ಕಾರ್ಮಿಕರ ಬಗ್ಗೆ ನಾವೊಂದು ವಿಶೇಷವಾಗಿ ನಾನು ಹೇಳ್ತೇನೆ. ಕೊಡಗಿನಲ್ಲಿ ಅವರಿಂದ ಏನು ಇವತ್ತು ನಾವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಪೇಪರ್ಲಿರ್ಬೋದು, ತುಂಬ ಕಡೆ ನೋಡ್ತಾ ಇದ್ವಿ. ಅವರು ಯಾರ್ಯಾರು ಅವರವರು ತಡ್ಕೊಂಡಿದ್ದಾರೆ, ಅವರು ಪೊಲೀಸ್ ಸ್ಟೇಷನಲ್ಲಿ ಕಡಾಖಂಡಿತವಾಗಿ ಅವರ ಹೆಸರನ್ನು ನೋಂದಾಯಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಇವರು ಎಲ್ಲಿ ಯಾರೇ ಬಂದರೂ ಇವ್ರನ್ನ ತಡ್ಕೊಳ್ತಾರೆ. ನಾವು ಬಿ ಶೆಟ್ಟಿಗೇರಿ ಪಂಚಾಯತಿಲಿ ಮೊದಲನೇ ಸತಿ ಅದನ್ನು ಮಾಡಿದ್ದೀವಿ ಕಳೆದ ವರ್ಷ. ಅದೇ ಥರ ಎಲ್ಲ ಪಂಚಾಯತಿಯಲ್ಲಿ ಮಾಡಿ ಇವತ್ತು ಏನು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ಅವರಿಂದ ತೊಂದರೆ, ನಾವೇ ತೊಂದರೆಯನ್ನು ತಂದು ಇವತ್ತು ಉಟ್ಕೊಳ್ತಾ ಇದ್ವಿ. ಅದನ್ನು ದಯವಿಟ್ಟು ನಾವು ಎಲ್ಲ ಬೆಳೆಗಾರರಿಗೆ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ, ಅದನ್ನು ಒಂದನ್ನು ದಯವಿಟ್ಟು ಅದನ್ನು ಕಾರ್ಯರೂಪಕ್ಕೆ ತನ್ನಿ.
ನಮಸ್ಕಾರಗಳು. ನಾನು ಉಮೇಶ್ ಕೆ ಚಮೆ ಅಂತೇಳಿ. ಈಗಾಗಲೇ ಸನ್ಮಿತ್ರರಂಥ ಬೋಪಣ್ಣವರು ಸ್ಥಳೀಯ ಹಾಗೂ ಕೊಡಗಿನ ಹಲವಾರು ಸಮಸ್ಯೆಗಳನ್ನು ಈ ಮಾಧ್ಯಮದ ಮೂಲಕ ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ ಕೂಡ ಇನ್ನುಳಿದಂತೆ ನಾವು ಇವತ್ತು ವಿವರಿಸಬೇಕಾದ್ರೆ ಆದ್ಯವಾಗಿ ಅವರು ರಸ್ತೆಗಳ ವಿಚಾರವನ್ನು ಕೂಡ ವಿವರಣೆಯಾಗಿ ಹೇಳಿದರು. ನಮ್ಮ ಈ ಬಿ ಶೆಟ್ಟಿಗೇರಿ ಭಾಗದಲ್ಲಿ ರಸ್ತೆಯನ್ನು ವಿಶೇಷವಾಗಿ ನಾವು ನೋಡೋದಾದರೆ, ನಮ್ಮ ಶಾಸಕರು ಸುಮಾರು 20 ವರ್ಷಗಳಿಂದ ಆಗದಂಥ ರಸ್ತೆಗಳ ಕಾಮಗಾರಿಗಳಿಗೆ ಅನುದಾನವನ್ನು ಕೊಟ್ಟು ಸುಸಜ್ಜಿತವಾದ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದೃಷ್ಟವಶಾತ್ ಈ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 200 ಇಂಚಿಗಿಂತ ಅಧಿಕ ಮಳೆ ಹೊಡೆಯುವ ಪ್ರದೇಶವಾಗಿದ್ದು, ಈಗಾಗಲೇ 100 ಇಂಚು ಮಳೆ ಮೀರಿರೋದ್ರಿಂದ ಈ ರಸ್ತೆಗಳೆಲ್ಲ ಅಲ್ಲಲ್ಲಿ ಜಲ ಎದ್ದು ನೀರು ಬರುವುದು, ಕುಸಿತಗಳನ್ನು ಆಗ್ತಾಯಿದೆ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಆದಷ್ಟು ಸ್ಥಳೀಯವಾಗಿ ಹಾಗೂ ಮುಖ್ಯ ರಸ್ತೆಗಳನ್ನು ಕೂಡ ಒಂದು ಕಾಂಕ್ರೀಟ್ ರಸ್ತೆಯ ಮೂಲಕ ಒಂದು ಶಾಶ್ವತವಾದ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು ಅಂತ ಹೇಳ್ತಕ್ಕಂಥ ಒಂದು ಮನವಿಯನ್ನು ಕೂಡ ಇಡ್ತಾ ಇದ್ದೀನಿ. ಹಾಗೆ ಇವತ್ತು ನೋಡಿದಾಗ ನಮ್ಮಲ್ಲಿ ಹಲವಾರು ಸಮಸ್ಯೆಗಳಿದೆ. ನಾನು ಮೂಲತಃ ಒಬ್ಬ ರೈತನಾಗಿ, ಒಬ್ಬ ಕೃಷಿಕನಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮಲ್ಲಿ ನಮಗೆ ಮುಖ್ಯ ಬೆಳೆಯಾಗಿ ಕಾಫಿ ಹಾಗೂ ಕರಿಮೆಣಸು, ಈ ಎರಡು ಬೆಳೆಗಳಿಗೆ ನಾವು ನೋಡಿದಾಗ ಮೊದಲನೇದಾಗಿ ಕಾರ್ಮಿಕರ ಸಮಸ್ಯೆ, ತದನಂತರದಲ್ಲಿ ರಸಗೊಬ್ಬರಗಳ ಸಮಸ್ಯೆ. ಇವತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ನಾವು ಯಾವುದೇ ಒಂದು ಬೆಳೆಯನ್ನು ಬೆಳೆಯೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಂಥ ಸಂದರ್ಭಗಳಲ್ಲಿ ಮಿತಿಮೀರಿದ ರಸಗೊಬ್ಬರದ ಒಂದು ಬೆಲೆ ಏರಿಕೆಯಿಂದಾಗಿ ರೈತ ಇವತ್ತು ಪರಿತಪಿಸುವಂತಾಗಿದೆ. ಹಾಗಾಗಿ ನಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದೀವಿ. ಕರಿಮೆಣಸು ಕೂಡ ರೋಗ ಬಾಧೆ ಬರ್ತಾ ಇದೆ. ಆ ರೋಗ ಬಾಧೆಗೆ ಬೇಕಾದಂಥ ಔಷಧಿಯನ್ನು ಕೂಡ ಒಂದು ರಿಯಾಯಿತಿ ದರ ಅಥವಾ ಸಬ್ಸಿಡಿ ರೂಪದಲ್ಲಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಹಾಗೆ ಇವತ್ತು ರೈತರಿಗೆ ಇರತಕ್ಕಂಥ ಸಮಸ್ಯೆಯಲ್ಲಿ ಏನು ಕಾರ್ಮಿಕರ ಸಮಸ್ಯೆ ಇದೆ, ಅದ್ರ ಜೊತೆಗೆ ಕಾಡು ಪ್ರಾಣಿಗಳ ಉಪಟಳ ಕೂಡ ಅತಿ ಹೆಚ್ಚಾಗಿ ಆಗಿರೋದ್ರಿಂದ ಇವತ್ತು ಕಾಡಾನೆ, ಹುಲಿ ಇತ್ಯಾದಿ ಪ್ರಾಣಿಗಳು ಏನು ತೋಟಗಳಿಗೆ, ರೈತರ ತೋಟಗಳಿಗೆ ಲಗ್ಗೆ ಇಡ್ತಾ ಇದೆ. ಅದರಿಂದಾಗಿ ಕಾರ್ಮಿಕರುಗಳು ಕೆಲಸಕ್ಕೆ ಹೋಗಲಿಕ್ಕೆ ಹಿಂಜರಿತಾ ಇದ್ದಾರೆ. ಹೀಗಾಗಿ ಕೃಷಿಕನ ಒಂದು ಸಮಸ್ಯೆ ಹೇಳತೀರದಾಗಿದೆ. ಇದು ಬಹುಶಃ ನಮ್ಮ ಬಿ.ಶೆಟ್ಟಿಗೇರಿ ಪಂಚಾಯಿತಿ ಅಂತಲ್ಲ, ಕೊಡಗಿನಾದ್ಯಂತ ಕೃಷಿಕರ ಸಮಸ್ಯೆ ಆಗಿದೆ. ಇದಕ್ಕೆ ಒಂದು ಶಾಶ್ವತವಾದ ಪರಿಹಾರ ಆಗಬೇಕಾಗುತ್ತೆ. ಈಗಾಗಲೇ ಆನೆ ತಡೆಗೆ ಸರ್ಕಾರಗಳು ಕ್ರಮವನ್ನು ಕೈಗೊಂಡಿದೆ. ಆದರೆ ಬ್ಯಾರಿಕೇಡ್ ಮುಖಾಂತರ ಮತ್ತು ಇತರ ವಿಚಾರದಲ್ಲಿ ಹುಲಿಗೆ ಯಾವ ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವೆಲ್ಲ ಏನು ಪ್ರಾಣಿಗಳನ್ನ, ಸಾಕು ಪ್ರಾಣಿಗಳು, ಅದರಲ್ಲೂ ವಿಶೇಷವಾಗಿ ನಾವು ಹೈನುಗಾರಿಕೆಯನ್ನು ಮಾಡ್ತಾಯಿದ್ದೀವಿ. ಹೈನುಗಾರಿಕೆಗೆ ಹುಲಿಯಿಂದಾಗಿ ತೊಂದರೆ ಆಗಿದೆ. ಅಂದರೆ ನಮ್ಮ ಒಂದು ಹಸುವನ್ನು ಕಳ್ಕೊಂಡಾಗ ಸರ್ಕಾರ ನಮಗೆ ಪರಿಹಾರವಾಗಿ ಸುಮಾರು 30-40 ಸಾವಿರಗಳನ್ನು ಕೊಡ್ಬೋದು. ಅದಲ್ಲ ವಿಷಯ. ನಾವು ಒಂದು ಹಸುವಿನ ಜೊತೆ ಒಂದು ಸಂಬಂಧವನ್ನು, ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ. ಅದು ಭಾಳ ನೋವನ್ನು ತರ್ತದೆ. ಹಾಗಾಗಿ ಹುಲಿ ಸಮಸ್ಯೆ ಕೂಡ ಒಂದು ಶಾಶ್ವತವಾದ ಪರಿಹಾರ ಕಂಡುಕೊಳ್ಬೇಕಾಗುತ್ತೆ ತಿಳ್ತಕ್ಕಂಥ ಒಂದು ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಇರ್ಬೋದು, ಶಾಸಕರಿರ್ಬೋದು, ವಿಶೇಷವಾಗಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಪೊನ್ನಣ್ಣನವರು ವಿಶೇಷ ಮುತುವರ್ಜಿಯಿಂದಾಗಿ ಗ್ರಾಮೀಣ ಪ್ರದೇಶಗಳಿಗೆ ಇವತ್ತು ವಿದ್ಯುತ್ ಭಾಗ್ಯವನ್ನು ಭಾಳಷ್ಟು ಉತ್ತಮವಾಗಿ ಕಲ್ಪಿಸಿಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಾವು ಭಾಳಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀವಿ, ವಿದ್ಯುತ್ತಿನಿಂದ ಅದೆಷ್ಟೋ ಜೀವಹಾನಿಗಳು ಕೂಡ ಆಗೋದು ನಾವು ನೋಡಿದ್ದೀವಿ. ಇಂಥ ಸಂದರ್ಭಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಉತ್ತಮವಾದ ಕಂಬಗಳನ್ನು ಹಾಕುವುದು ಹಾಗೂ ಅದಕ್ಕೆ ಬರತಕ್ಕಂಥ ತಂತಿಗೆ ಏನು ವಿದ್ಯುತ್ ಸ್ಪರ್ಶ ಆಗದಂಥ ರೀತಿಯಲ್ಲಿ ತಡೆ ಮಾಡುವಂಥ ಒಂದು ಉತ್ತಮ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅದರಿಂದ ಅವರಿಗೆ ಈ ವಿಚಾರವಾಗಿ ಗ್ರಾಮೀಣ ಪ್ರದೇಶಗಳಿಗೆ ವಿದ್ಯುತ್ತನ್ನು ಸಮರ್ಪಕವಾಗಿ ಮುಂದಿನ ದಿನಮಾನಗಳಲ್ಲಿ ಕಲ್ಪಿಸಿಕೊಡುವ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿರೋದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಇವತ್ತು ಈ ಬಿ.ಶೆಟ್ಟಿಗೇರಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ವಿಶಾಲವಾಗಿ ಬಹುಶಃ ಮಾವುಕುಟ್ಟದವರೆಗೆ ಕೂಡ ಅದರ ಕಾರ್ಯವ್ಯಾಪ್ತಿ ವಿಸ್ತರಣೆಗೊಂಡಿದೆ. ಈ ಒಂದು ಆಸ್ಪತ್ರೆಯನ್ನು ನಾವು ಚಿಕಿತ್ಸೆಗೆ ಅವಲಂಬಿಸಿದ್ದೀವಿ. ಆದರೆ ಒಂದೇ ಒಂದು ಕೊರತೆ, ವೈದ್ಯಾಧಿಕಾರಿಗಳಿಲ್ಲ. ಈಗ ತಾತ್ಕಾಲಿಕವಾಗಿ ಒಬ್ಬ ವೈದ್ಯರಿದ್ದರು, ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿಂದ ಹೋಗಿದ್ದಾರೆ. ತದನಂತರದಲ್ಲಿ ವೈದ್ಯರಿಲ್ಲದೆ ಇವತ್ತು ಪರಿತಪಿಸುವಂತಾಗಿದೆ. ಆದ್ದರಿಂದ ಕುಟ್ಟಂದಿ ಪ್ರಾಥಮಿಕ ಕೇಂದ್ರಕ್ಕೆ ಒಡನೆ ಒಬ್ಬ ವೈದ್ಯರ ನೇಮಕವನ್ನು ಕೂಡ ಮಾಡಿಕೊಡ್ಬೇಕು ಅಂತೇಳಿ ನಾವು ಜಿಲ್ಲಾಡಳಿತದಲ್ಲಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ವಿಪರೀತ ಮಳೆಯಿಂದ ಏನು ತೊಂದರೆಗೊಳಗಾಗಿದ್ದೀವಿ, ಅದಕ್ಕೆ ಒಂದು ಪರಿಹಾರ ಬೇಕಾಗ್ತದೆ. ಇವತ್ತು ನಾನು ಹೇಳಬೇಕು ಅಂತ ಹೇಳಿದ್ರೆ ಕೆಲವು ಕೃಷಿ ಅಧಿಕಾರಿಗಳಿರ್ಬೋದು, ಅಧಿಕಾರಿಗಳ ಮಟ್ಟದಲ್ಲಿ ಹೇಳಬೇಕಾಗುತ್ತೆ. ಬಿ.ಶೆಟ್ಟಿಗೇರಿ ಅಂತ ಅಥವಾ ಶ್ರೀಮಂಗಲ ಇರ್ಬೋದು, ಬಿರ್ನಾಣಿ ಇರ್ಬೋದು, ಇಂಥ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತೆ. ಇವತ್ತು ಬಿ ಶೆಟ್ಟಿಗೇರಿಲಿ 14 ಇಂಚು ಮಳೆಯಾದರೂ ಕೂಡ ಯಾವುದೇ ಒಬ್ಬ ಅಧಿಕಾರಿ ಅದನ್ನು ಗಣನೆಗೆ ತಗೊಳ್ಳೋದಿಲ್ಲ. ಅವರು ಪೊನ್ನಂಪೇಟೆ ಅಥವಾ ವಿರಾಜಪೇಟೆಯ ಮಾಪಕಗಳನ್ನು ನೋಡಿಕೊಂಡು ಆ ಒಂದು ಏನು ಸಮೀಕ್ಷೆ ಇದೆ ಅದನ್ನು ಮಂಡಿಸ್ತಾ ಇದ್ದಾರೆ. ಅದು ಸರಿಯಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಆಗತಕ್ಕಂಥ ಮಳೆಯ ಒಂದು ಪ್ರಮಾಣವನ್ನು ಅವರು ಅಳತೆಯ ರೂಪದಲ್ಲಿ ಕೊಡಬೇಕು. ಅಲ್ಲದೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಕಾಫಿ ಕರಿಮೆಣಸು ಹೆಚ್ಚೆಚ್ಚಿನ ಮಳೆಯಿಂದ ಉದುರ್ತಾ ಇದೆ. ಉದುರಿದಾಗ ಈ ಸಂದರ್ಭದಲ್ಲಿ ಯಾವುದೇ ಒಬ್ಬ ಅಧಿಕಾರಿಗೊಂದು ಬಂದು ಪರಿಶೀಲನೆ ಮಾಡೋದಿಲ್ಲ. ಕೆಲವು ದಿವಸಗಳ ನಂತರದಲ್ಲಿ ಬರ್ತಾರೆ. ತದನಂತರದಲ್ಲಿ ಅವರು ಹೇಳ್ತಾರೆ, ನಿಮ್ಮಲ್ಲಿ 30%ಗಿಂತ ಅಧಿಕ ನಷ್ಟವಾಗಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನಾವು ಪರಿಹಾರವನ್ನು ಕೂಡ ಪಡ್ಕೊಳ್ಳಿಕ್ಕೆ ವಿಫಲರಾಗಿದ್ವಿ. ಅರಿತು ಇವತ್ತು ಮಾಧ್ಯಮದ ಮೂಲಕ ಸರ್ಕಾರ ಹಾಗೂ ಅಧಿಕಾರಿಗಳಿಗೆ ಮುಟ್ಟಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸ್ಪಂದಿಸಿ ರೈತರ ಒಂದು ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಕ್ಕಂಥ ಮನವಿಯನ್ನು ಮಾಡುತ್ತಾ, ಮುಂದಿನ ದಿನಮಾನಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರ ಸಮಸ್ಯೆ ಏನಿದೆ ಅದನ್ನು ಅರಿತು ಕಾರ್ಯಪ್ರವೃತ್ತರಾಗಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ ಇದನ್ನು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.